Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ತುಂಬ ದಿನ ಆಗೋಯ್ತು, ನಾ ಹೇಳಿದ್ದೆ ಒಂದು 15 ದಿನ ಬ್ರೇಕ್ ತಗೊಳ್ತೀವಿ ಹಬ್ಬಕ್ಕೆ ಅಂತ. ಸೊ ಇವತ್ತು ಮತ್ತೆ ಹೊಸ ಸ್ಟಾಕ್ ಬಂದಿತ್ತು, ಬೇಡ ತೋರಿಸೋದು, ಹಬ್ಬ ಮುಗಿದ್ ಬಿಡ್ಲಿ, ನೀವೆಲ್ಲರೂ ಬ್ಯುಸಿ ಇರ್ತೀರಾ ಹಬ್ಬದಲ್ಲಿ ಅಂದ್ಕೊಂಡು ಈಗ ಶೂಟ್ ಮಾಡ್ತಾ ಇದ್ದೀನಿ. ನಿಮ್ ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆದರೆ ಪ್ಲೀಸ್ ಒಂದು ಸ್ಕ್ರೀನ್ಶಾಟ್ ಕಳಿಸ್ಬಿಟ್ಟು ಅಮೌಂಟ್ ಕೇಳಿ. ಎಲ್ರಿಗೂ ಆಲ್ಮೋಸ್ಟ್ ಎಲ್ರಿಗೂ ರೇಟ್ ಗೊತ್ತು ನಮ್ಮ ಸೀರೆಗಳದ್ದು. ಒಂದೇ ರೇಟಲ್ಲಿ ಅವ್ರು ಕಳಿಸ್ತಾರೆ, ಒಂದೇ ರೇಟಲ್ಲಿ ನಾವು ಕೊಡ್ತಾನೇ ಇದ್ದೀವಿ, ಏರುಪೇರು ಏನು ಇಲ್ವೇ ಇಲ್ಲ. ಬನ್ನಿ ನೋಡೋಣ. ಮೊದಲಿಗೆ ಬ್ಯೂಟಿಫುಲ್ ಕಾಟನ್ ಜೂಟ್ ಬಾಟಿಕ್ ಸಾರಿಗಳು ಆಯ್ತಾ. ಇದೆಲ್ಲ ಕಾಟನ್ ಸೀರೆಗಳು. ಸಿಲ್ಕ್ ಇದ್ರೆ ಸಿಲ್ಕ್ ಅಂತ ಹೇಳ್ತೀನಿ, ಕಾಟನ್ ಇದ್ರೆ ಕಾಟನ್. ನೋಡಿ, ಈ ಸಲ ಬ್ಯೂಟಿಫುಲ್ ಕಾಂಬಿನೇಷನ್ ಜೊತೆ ಕಳ್ಸಿದ್ದಾರೆ. ಕಲರ್ ಕಾಂಬಿನೇಷನ್ ಬಹಳ ಚೆನ್ನಾಗಿದೆ. ಸೇಮ್ ಬಾಟಿಕ್ ಪ್ರಿಂಟ್ ಸಾರೀಸ್ ನಲ್ಲಿ ಡಬಲ್ ಕಲರ್ಸ್ ಕಳ್ಸಿದ್ದಾರೆ, ಯಾಕಂದ್ರೆ ಸೇಮ್ ನಮಗೂ ಬೋರಿಂಗ್ ಅಲ್ವಾ. ಇದರ ಸೆರಗು ನೋಡಿ, ಇದು ಇದರ ಸೆರಗು. ಒಂದು ಸೀರೆದ್ ಮಾತ್ರ ತೋರಿಸ್ತೀನಿ. ಇದು ಬ್ಲೌಸು, ಓಕೆನಾ. ಸೊ ಇದು ಸ್ಕೈ ಬ್ಲೂ ಮತ್ತೆ navy blue colour combination, beautiful colour combination saree. ಇದರಲ್ಲಿ ಯಾವೆಲ್ಲ ಸೀರೆಗಳ ಕಲರ್ ಕಾಂಬಿನೇಷನ್ಸ್ ಇದೆ ತೋರಿಸ್ತೀನಿ ಬನ್ನಿ. ಸೇಮ್ ಕಾಂಬಿನೇಷನ್ ಅಲ್ಲಿ ಬೇಕಾದಷ್ಟು ಸೀರೆಗಳಿದೆ, ಯಾರಿಗ್ ಬೇಕಾದ್ರೂ ಕೊಡ್ತೀವಿ. ಸಕ್ಕತ್ತಾಗಿದೆ ಕಾಂಬಿನೇಷನ್ಸ್. ಪಕ್ಕಾ ನಾನು ಇದ್ರಲ್ಲಿ ಒಂದು ಇಟ್ಕೋತೀನಿ, ಯಾಕಂದ್ರೆ sky blue, different sky blue ಇದೆ, ಲೈಟ್ ಆಗಿದೆ, ಕಾಮ್ ಆಗಿದೆ. ಸೊ ಈ ಒಂದು ಕಾಂಬಿನೇಷನ್ ನೀವು ಬೇಕಾದ್ರೆ ಸ್ಕ್ರೀನ್ ಶಾಟ್ ಕಳಿಸಿ. ಹಾಗೆ ಸೇಮ್ ನೇವಿ ಬ್ಲೂ ಸಾರಿಗೆ ವಾವ್ ಪಿಂಕ್ ಕಾಂಬಿನೇಷನ್, ಏನ್ ಸಕ್ಕತ್ತಾಗಿದೆ ಸೀರೆ ನೋಡಿ. ಟೀಚರ್ಸ್ ತುಂಬಾ ಜನ ತಗೋತಾರೆ. ಹಾಗೆ ನಮ್ಮಲ್ಲಿ ನ್ಯೂಸ್ ಆಂಕರ್ ಒಬ್ರು ಇದ್ದಾರೆ, ಅವರು ಕೂಡ ತಗೊಂಡು ಈವನ್ ನ್ಯೂಸ್ ರೀಡ್ ಕೂಡ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಆ ಫೋಟೋಸ್ ಎಲ್ಲ ನೋಡಿ. ನೋಡಿ ಎಷ್ಟು ಪ್ರೆಟಿ ಕಲರ್ ಕಾಂಬಿನೇಷನ್ ಇದೆ. ಇಷ್ಟು ಸೀರೆ ಇದೆ ಇದರಲ್ಲಿ, ನೀವು ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಚಾಕ್ಲೇಟ್ ಬ್ರೌನ್ saree, ಚಾಕ್ಲೇಟ್ ಬ್ರೌನ್ ಸಾರಿಗೆ ನೋಡೋಣ ಏನಾದ್ರೂ ಕಾಂಬಿನೇಷನ್ ಕೊಟ್ಟಿದಾರಾ. ಎಸ್, ವಾವ್ ವಾವ್ ವಾವ್, ಸಖತ್ತಾಗಿದೆ. ಗುಡ್. ಈ ತರ ಇನ್ನೋವೇಟಿವ್ ಆಗಿ ಕಳ್ಸಿದ್ರೆ ನಮ್ಗೂ ಇಷ್ಟ ಆಗತ್ತಲ್ವಾ. ಅದಾದೇ ಸೀರೆಗಳನ್ನ ತಗೊಳ್ತಾನೆ ಇದೀವಿ. ಬ್ಯೂಟಿಫುಲ್ ಆಗಿದೆ. ಇದಿಷ್ಟು ಕಂಪ್ಲೀಟ್ಲಿ ಕೈಮಗ್ಗದ ಸೀರೆಗಳು, ತುಂಬಾ ಚೆನ್ನಾಗಿದೆ. ನಮ್ಮ ರಾಜ್ಯದಲ್ಲ, ಬಿಹಾರ್ ಸೀರೆಗಳಿದೆಲ್ಲ, ಅಲ್ಲಿಂದ ಕಳ್ಸಿರೋದು. ಬ್ಯೂಟಿಫುಲ್ ಕಾಂಬಿನೇಷನ್ ಸಾರೀಸ್ ಸಿಕ್ಕಾಪಟ್ಟೆ ಇದೆ. ಬ್ರೌನ್ ಅಂಡ್ ಆರೆಂಜ್ ಯಾರಿಗ್ ಬೇಕು ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಸಿಕ್ಕಾಪಟ್ಟೆ ಜನ ನಂಗೆ ಆರ್ಡರ್ ಪ್ಲೇಸ್ ಮಾಡಿದ್ದು ಯೆಲ್ಲೋ ಸೀರೆ. ಈ ಸೀರೆ ಆರ್ಡರ್ ಇವತ್ತಿಗೂ ಒಬ್ರದ್ದು ಹಂಗೆ ಪೆಂಡಿಂಗ್ ಇದೆ, ಅವ್ರದ್ದು ಒಂದು ಮಿಸ್ಪ್ಲೇಸ್ ಆಗಿದೆ, ನಮ್ಗೆ ಗೊತ್ತಿಲ್ಲ ಏನಾಯ್ತು ಅಂತಾನೆ ಗೊತ್ತಿಲ್ಲ ಪಾಪ. ಅಮೌಂಟ್ ರೀಫಂಡ್ ಮಾಡಿದ್ವಿ. ನೋಡಿ, ಬ್ಯೂಟಿಫುಲ್ ರೆಡ್ ಬಾಟಿಕ್ ಸಾರಿ, ಇದರಲ್ಲಿ ಯೆಲ್ಲೋ ಪ್ರಿಂಟ್ಸ್ ಇದೆ. ಹಾಗೆ ಸೆರಗು ಕೂಡ ತುಂಬಾ ಚೆನ್ನಾಗಿದೆ. ರೆಡ್ ಹಾಟ್ ಫೇವ್ರೆಟ್, ಎಲ್ರದ್ದು ಹಾಟ್ ಫೇವ್ರೆಟ್. ರೆಡ್ ಸೀರೆ ನಮ್ಮಲ್ಲಿ ಒಂದು ಹುಡುಕಿದ್ರು ಸಿಗಲ್ಲ, ಆ ತರ ಸೇಲ್ ಆಗೋಗುತ್ತೆ. ಸೊ ಪ್ರೀ ಆರ್ಡರ್ಸ್ ಕೂಡ ತುಂಬಾ ಇದೆ ರೆಡ್ದು, ಹಾಗಾಗಿ ಸಿಕ್ಕಾಪಟ್ಟೆ ರೆಡ್ ಸೀರೆಗಳನ್ನ ತರಿಸಿದೀವಿ, ತೋರಿಸ್ತೀನಿ.
ಇಷ್ಟು ಸೀರೆ ಇದೆ ರೆಡ್ ಅಲ್ಲಿ. ಹಾಗೆ ರೆಡ್ ಕಾಟನ್ ಬಾಟಿಕ್ ಸಾರಿಯಲ್ಲಿ ಈ ಪ್ರಿಂಟ್ ಇದ್ದು ನೋಡಿ, ಈ ತರ ರಂಗೋಲಿ ಪ್ರಿಂಟ್ ಇದ್ದು ಪ್ಲೇನ್, ಎಲ್ಲೋ ಡಿಸೈನ್ಸ್ ಇಲ್ಲ. ಈ ತರ ಒಂದಷ್ಟು ಒಂದು 5 ಸೀರೆ ಇದೆ ಈ ತರದ್ದು. ಈ ತರದ್ದು ಬೇಕಾದ್ರೂ ಕೂಡ ಆರ್ಡರ್ ಪ್ಲೇಸ್ ಮಾಡಿ. ಇದರಲ್ಲಿ ಇನ್ನೂ ಒಂದು ಪ್ರಿಂಟ್ಸ್ ಚೇಂಜ್ ಇರೋದಿದೆ. ಹಾಗೆ ಡಿಸೈನ್ ಇದೇ ಡಿಸೈನ್ ಬೇಕು ಅಂತ ದಯವಿಟ್ಟು ಹೇಳ್ಬೇಡಿ. ಇದರಲ್ಲಿ ಒಳಗೆ ಡಿಸೈನ್ಸ್ ಇರುತ್ತಲ್ಲ, ಒಂದೊಂದು ಒಂದೊಂದು ಡಿಸೈನ್ಸ್ ಬಂದಿರುತ್ತೆ, ಅದು ಗೊತ್ತಾಗಲ್ಲ ನಮ್ಗೂನು. Red batik saree, cotton batik saree red ನೋಡ್ಬೋದು. ಇದು ಈ ತರ ಬರುತ್ತೆ. ಓಕೆನಾ? ಮೂರ್ ತರ ಸೀರೆ ಒಂದೇ ಕಲರ್ ಅಲ್ಲಿ ತೋರಿಸ್ತೀನಿ. ಒಂದು ಯೆಲ್ಲೋ ಪ್ರಿಂಟ್ ಇರೋದು, ಒಂದು ರಂಗೋಲಿ ಪ್ರಿಂಟ್ ಇರೋದು, ಒಂದು ಬಾಟಿಕ್ ಪ್ರಿಂಟ್ ಇರೋದು.
ಇವು ಅಷ್ಟು ತರ್ಸೋಕೆ ಈಗ ಅಜ್ಜನ ಅಷ್ಟು.
ಯಾವ ಅಜ್ಜನ ಎಲ್ಲ ಮುಗಿಸ್ಬಿಡೋಣ. ಹಾಗೆ ಇಲ್ಲ ಇಲ್ಲ ಅಂತ ಹೇಳಿ ತುಂಬಾ ಬೇಜಾರ್ ಮಾಡ್ಕೊಂಡು ಬೈಸ್ಕೊಂಡಿದೀನಿ ಕೆಲವೊಂದ್ಸಲ ಈ ಸೀರೆಗೆ, ಕಲರ್ಗೆ. ಇದು purple colour batik saree, cotton batik saree, purple colour ಹೆಂಗಿದೆ ನೋಡಿ ಸೀರೆ. ನೀವೇ ಹೇಳ್ತೀರಾ ನನ್ಗೂ ಬೇಕು ಅಂತ. ಕಲರ್ ಮಾತ್ರ ಬ್ಯೂಟಿಫುಲ್ ಆಗಿದೆ. ನಿಮಗ್ ಬೇಕಾದ್ರೆ ಪ್ಲೀಸ್ ಆರ್ಡರ್ ಪ್ಲೇಸ್ ಮಾಡಿ. ಅದರಲ್ಲಿ ಒಂದಷ್ಟು ಸೀರೆನ ಕಳ್ಸಿದ್ದಾರೆ, ಯಾರಿಗ್ ಬೇಕಾದ್ರೂ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಮಸ್ಟರ್ಡ್ ಯೆಲ್ಲೋ, ಇದಂತೂ ಇನ್ನೂ ನಾವು ಎಷ್ಟು ದಿನ ತರಿಸಿ ಕೊಟ್ಟರು ಮೋಸ್ಟ್ಲಿ ಆರ್ಡರ್ ಕೊಡಕ್ ಆಗೋದಿಲ್ಲ ಅನ್ಕೋತೀನಿ ನಾನು. ಇದು ಕಾಟನ್ ಬಾಟಿಕಲ್ಲಿ ಮಸ್ಟರ್ಡ್ ಯೆಲ್ಲೋ ಸೀರೆ. ಎಷ್ಟು ಜನ ತರ್ಸ್ಕೊಂಡಿದ್ದಾರೆ yellow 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 mustard yellow. ಅದಿಲ್ಲ ಅಂದ್ರೆ ಇದಾದ್ರೂ ಕೊಡಿ, ಇದಿಲ್ಲ ಅಂದ್ರೆ ಅದಾದ್ರೂ ಕೊಡಿ, ಟೋಟಲಿ ಯೆಲ್ಲೋ ಸೀರೆ ಬೇಕು, ಆ ತರ ಹೋಗಿದೆ. ಮಸ್ಟರ್ಡ್ ಯೆಲ್ಲೋ ಅಲ್ಲಿ ಸಿಕ್ಕಾಪಟ್ಟೆ ಬಂದಿದೆ ಈ ಸಲ, ಸಿಕ್ಕಾಪಟ್ಟೆ ಬಂದಿದೆ, ಇನ್ನ ಬೇಕಾದಷ್ಟು ಬಂದಿದೆ ಮಸ್ಟರ್ಡ್ ಯೆಲ್ಲೋದಲ್ಲಿ. ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಸೇಮ್ ಕಾಟನ್ ಬಾಟಿಕ್ ಸಾರಿಯಲ್ಲಿ ರಾಮ ಗ್ರೀನ್ ನೋಡಿ, ಇದು ಅಷ್ಟೇ ಕಲರು. ನಿಜವಾಗ್ಲೂ ಒಬ್ಬೊಬ್ರು 4 4 5 5 ಡಿಫ್ರೆಂಟ್ ಕಲರ್ಸ್ ಅಲ್ಲಿ ತರ್ಸ್ಕೊಂಡಿದ್ದಾರೆ. ನನ್ನ ಫ್ರೆಂಡ್ಸ್ ಅಂತೂ ಇವತ್ತಿಗೂ ಕೇಳ್ತಾ ಇದ್ರೆ ಇದ್ರೆ ಕಳ್ಸು ಇದ್ರೆ ಕಳ್ಸು ಅಂತ ಹೇಳಿ. ಬ್ಯೂಟಿಫುಲ್ ರಾಮ ಗ್ರೀನ್ saree, ಇದ್ರಲ್ಲಿ ಸಿಕ್ಕಾಪಟ್ಟೆ ಬಂದಿದೆ ಸೀರೆಗಳು. ಈ ಸಲ ಒಂದೇ ಕಲರ್ಲಿ ಬೇಕಾದಷ್ಟು ಕಳ್ಸಿದ್ದಾರೆ. ಯಾಕಂದ್ರೆ ನಾನು ಹೇಳಿದ್ದೆ, 10 ಜನ ಕೇಳಿದ್ರೆ 10 ಜನ ಕೊಡೋಕ್ ಸೀರೆ ಇರಲ್ಲ, ನೀವು ಐದೈದೇ ಕಳ್ಸ್ಬಿಡ್ತೀರಾ ಅಂತ. ಹಾಗಾಗಿ ಚೆನ್ನಾಗಿ ಕಳ್ಸಿದ್ದಾರೆ ಈ ಸಲ. ನೋಡ್ಬೋದು ರಾಮ ಗ್ರೀನ್ ಇನ್ನೂ ಇದೆ, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಬ್ಯೂಟಿಫುಲ್ ಇಂಡಿಗೋ saree ಒಂದೇ ಒಂದು ಕಳ್ಸಿದ್ದಾರೆ, ನೋಡ್ಬೋದು ನೀವು. Indigo colour, blue colour indigo saree ಒಂದೇ ಒಂದು ಪೀಸ್ ಇದೆ. ಹಾಗೆ maroon colour jute batik saree ಒಂದು 5ರಿಂದ 6 ಸೀರೆ ಕಳಿಸ್ತಾರೆ ನೋಡಿ, ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಬ್ರೌನ್ saree ನೋಡ್ಬೋದು. ಅಂದ್ರೆ ಪ್ರಿಂಟೆಡ್ ಇದು, ಬಾಟಿಕ್ ಪ್ರಿಂಟ್ ಅಲ್ಲ, ಸ್ಮಾಲ್ ಪ್ರಿಂಟ್ಸ್ ಇರುವಂತ ಬಾಟಿಕ್ saree. ಬ್ರೌನ್ ಸೀರೆಯಲ್ಲಿ ಸಿಕ್ಕಾಪಟ್ಟೆ ಬಂದಿದೆ. ಯಾರಿಗಾದ್ರೂ ಬೇಕಾದ್ರೆ please order place. Black colour batik print saree ನೀವು ಬೇಕಾದ್ರೆ ಸ್ಕ್ರೀನ್ ಶಾಟ್ ಕರೆಕ್ಟ್ ಆಗಿ ಕಳಿಸಿ.
ಹಾಗೆ ಈ ಸಲ ಒಂದು ಇನೋವೇಟಿವ್ ಪ್ರಯತ್ನ ಪಟ್ಟಿದ್ದಾರೆ. ಸಿಲ್ಕ್ ಬಾಟಿಕ್ ಸಾರಿ, ಅದರಲ್ಲಿ ಗ್ರೀನ್ ಕಾಂಬಿನೇಷನ್ ಸಖತ್ತಾಗಿದೆ. ರಾಮ ಗ್ರೀನು ಪ್ಲಸ್ ಈ ನೇವಿ ಬ್ಲೂಗು ಒಳ್ಳೆ ಕಾಂಬಿನೇಷನ್ ನೋಡಿ, ನೀವೇ ನೋಡಿ. ಸಿಲ್ಕ್ ಸಾರಿ ಇದು. ಈ ಸಿಲ್ಕ್ ಸಾರಿಯಲ್ಲಿ ತುಂಬಾ ವೆರೈಟೀಸ್, ತುಂಬಾ ಕಲರ್ ಬಂದಿದೆ ನೋಡಿ. ನಿಮಗೆ ಬೇಕಾದ್ರೆ ಆರ್ಡರ್ ಪ್ಲೇಸ್. ಹಾಗೆ ಸಿಲ್ಕ್ ಅಲ್ಲಿ ಇಂಕ್ ಬ್ಲೂ ಬಾಟಿಕ್ ಸಾರಿ, ಎಲ್ಲ ಸೀರೆಗಳು ಬೇಕಾದ ಸ್ಟಾಕ್ ಇದೆ ನಿಮಗೆ ಬೇಕಾದಲ್ಲಿ ನೋಡಿ. ವಾವ್, ಡಬಲ್ ಕಲರ್ ಇಂಡಿಗೋ ಬ್ಲೂಗೆ ಇಂಕ್ ಬ್ಲೂ ಕಾಂಬಿನೇಷನ್ ನೋಡಿ ಹೇಗಿದೆ ಅಲ್ಲ, ಒಳ್ಳೆ ಕಲರ್ ಕಾಂಬಿನೇಷನ್ ಇದು. ಇದು ಸಿಲ್ಕ್ ಅಲ್ಲಿ ಬಂದಿದೆ ಈ ಸಲ. ಬೇಕಾದ್ರೆ ಪ್ಲೀಸ್ ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಹಾಗೆ ನಿಮ್ಮೆಲ್ಲರ hot favourite purple colour lines ಇದೆ ನೋಡಿ, ಲೈನ್ಸ್ ಇರುವಂತ ಸಿಲ್ಕ್ ಸೀರೆ ಪರ್ಪಲ್ ಅಲ್ಲಿ ಬೇಕಾದಷ್ಟಿದೆ. ಯಾರು ಬೇಕಾದ್ರೂ ಆರ್ಡರ್ ಪ್ಲೇಸ್ ಮಾಡಿ. ಹೇಳದ್ನಲ್ಲ, ಈ ಸಲ ಸೀರೆಗೇನ್ ಬರ ಇಲ್ಲ, ಎಷ್ಟು ಬೇಕಾದ್ರೂ ಆರ್ಡರ್ ಮಾಡಿ, ಇಲ್ಲ ಅಂತ ಹೇಳಲ್ಲ, ಕಳ್ಸಿ ಕೊಡ್ತೀವಿ. ಹಾಗೆ ಹೇಳ್ತೀರಾ ಕೆಲವೊಬ್ರು, ನಾವ್ ಯಾವಾಗ ಕೇಳಿದ್ರು ಇಲ್ಲ ಅಂತ. ನೋಡಿ, ಈ ನಾನು ವಿಡಿಯೋ ಹಾಕಿದ ತಕ್ಷಣ ಬರುವಂತ ಫಸ್ಟ್ ಮೆಸೇಜ್ಗೆ ಮೊದಲ ಆದ್ಯತೆ. ಮೊದಲು ಆ ಮೆಸೇಜ್ಗಳಿಗೆ ನೋಡ್ಬಿಟ್ಟು ಅವ್ರು ಕೇಳಿದ ಸೀರೆ ಕೊಟ್ಟು ಆನಂತರ ನೆಕ್ಸ್ಟ್ ಮೆಸೇಜ್ ನಾವು ನೋಡ್ತೀವಿ. ಈ ತರ ಆಗುವಾಗ ನಿಮ್ಮ ಪ್ರಿಯಾರಿಟಿ ಅಥವಾ ನಿಮ್ಮ ಸೀನಿಯಾರಿಟಿ ಬರೋಕ್ ಮುಂಚೆ ಆ ಸೀರೆ ಖಾಲಿ ಆಗಿದ್ರೆ ಸೋಲ್ಡ್ ಔಟ್ ಅಂತಾನೆ ಹಾಕ್ಬೇಕು. ನಾನು ತುಂಬಾ ಬೇಕಾದಷ್ಟಿದೆ ಅಂದ್ರೆ ಮ್ಯಾಕ್ಸಿಮಮ್ 10 ಸೀರೆ ಒಂದ್ ಕಲರ್ ಅಲ್ಲಿ ಇರುತ್ತೆ, 10 ಜನಕ್ಕೆ ಹೋಗ್ಬಿಡುತ್ತಲ್ವಾ. 1000 ಮೆಸೇಜ್ ಬಂದಾಗ 10 ಸೀರೆ ಖರ್ಚಾಗೋದೇನ್ ದೊಡ್ಡ ವಿಚಾರ ಅಲ್ಲ, ಬೇಜಾರ್ ಮಾಡ್ಕೋಬಿಡಿ, ದಯವಿಟ್ಟು ಸಹಕರಿಸಿ. ಹಾಗೆ ಈ ಸಲ ಒಂದು ಡಿಫ್ರೆಂಟ್ ಆಗಿರೋ ಸಿಲ್ಕ್ ಸಾರಿನ ಕಳ್ಸಿದ್ದಾರೆ. ಒಂದು ಎಕ್ಸ್ಪೆರಿಮೆಂಟ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ ಇದ್ರದ್ದು ಪಲ್ಲು ಮಾತ್ರ ಡಬಲ್ ಕಲರ್, ತೋರಿಸ್ತೀನಿ ಯಾವ ತರ ಇದೆ ಅಂತ. ಡಬಲ್ ಕಲರ್ ಪಲ್ಲು. ಹಾಗೆ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ. ಸಿಲ್ಕ್ ಸಾರಿ, ಟೊಮ್ಯಾಟೊ ರೆಡ್ ಅಂತಾನೆ ಹೇಳ್ಬೋದು, ಡಾರ್ಕ್ ರೆಡ್, ತುಂಬಾ ಚೆನ್ನಾಗಿದೆ. ಬಟ್ಟೆ ಮಾತ್ರ ಸೂಪರ್ ಆಗಿದೆ. ಈಗ ನನ್ನ ಫ್ರೆಂಡ್ಸು ಆಕ್ಚುಲಿ ನಾನು ಅವ್ರು ತಗೊಂಡೋಗಿ ಸರ್ಪ್ರೈಸ್ ಆಗಿ ನೀನ್ ಯಾವ್ದಾದ್ರು ತಂದು ಕೊಡು ಅಂತ ಹೇಳಿದ್ರು, ತಗೊಂಡೋಗಿ ಕೊಟ್ಟಿದ್ದೆ. ಇವಾಗ ಎಲ್ಲರೂ ಮುಗಿ ಬಿದ್ದಿದ್ದಾರೆ ನಂಗೆ. ಸಿಲ್ಕ್ ಬಾಟಿಕ್ ಸಾರಿಯಲ್ಲಿ ರಾಮ ಗ್ರೀನ್ ಏನ್ ಬ್ಯೂಟಿಫುಲ್ ಆಗಿದೆ ಗೊತ್ತಾ ಸೀರೆ. ಈ ಲೈನ್ಸೇ ಒಂದು ರಾಯಲ್ ಲುಕ್ ಕೊಡ್ತಾ ಇದೆ. ಗ್ರ್ಯಾಂಡ್ ಆಗಿ ಫಂಕ್ಷನ್ಗಳು ಅಂತ ಸೀರೆ ಇದು, ಸಖತ್ತಾಗಿದೆ. ಇದ್ರಲ್ಲೂ ಸಿಕ್ಕಾಪಟ್ಟೆ ಇದೆ, ಬೇಕಾದ್ರೆ ಸ್ಕ್ರೀನ್ ಶಾಟ್ ಕಳಿಸಿ. ಹಾಗೆ ಲಾಸ್ಟ್ ಟೈಮ್ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಪ್ರಿಂಟೆಡ್ ಸಿಲ್ಕ್ ಅಂತ ಕಳ್ಸಿದ್ರು. ಅದರಲ್ಲಿ ಯಾವ್ದೆಲ್ಲ ಬಾಕಿ ಇದೆ ಒಂದೊಂದು ಸೀರೆನ ನಾನು ಇವಾಗ ತೋರಿಸ್ತೀನಿ ನಿಮ್ಗೆ. ಇದು ಆಲಿವ್ ಗ್ರೀನ್ ಅಲ್ಲಿ ಒಂದು ಪ್ರಿಂಟೆಡ್ ಸಿಲ್ಕ್ ಸೀರೆ ಇದೆ. ನಾನು ಉಲ್ಟಾ ಇಟ್ಕೊಂಡಿದ್ದೀನಿ, ಬಹುಶಃ ಟ್ರೀಸ್ ಎಲ್ಲ ಉಲ್ಟಾ ಕಾಣಿಸ್ತಾ ಇದೆ. ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಯೆಲ್ಲೋ, ಯಾರಾದ್ರೂ ಸಿಲ್ಕ್ ಯೆಲ್ಲೋ ಬೇಕು ಅಂತ ಕೇಳ್ತಾ ಇದ್ರೆ ಇದನ್ನ ತಗೊಳ್ಳಿ. ಹೇಗಿದೆ ಗೊತ್ತಾ, ಅಬ್ಬಾ, ಮೈಸೂರು ಸಿಲ್ಕ್ ಸೀರೆ ತಗೊಂಡು ಏನ್ ಮಾಡ್ಬೇಕು, ಅಷ್ಟು ಚೆನ್ನಾಗಿದೆ. ಬಟ್ಟೆ ಮಾತ್ರ ಬಹಳಾನೇ ಚೆನ್ನಾಗಿದೆ. ಯೆಲ್ಲೋ ಪ್ರಿಂಟೆಡ್ ಸಿಲ್ಕ್ ಅಲ್ಲಿ. Grey saree, grey colour printed silk ಅಲ್ಲಿ grey colour, wow, grey colour ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಬೇಕಾದ್ರೆ ಲೈಟ್ ಗ್ರೇ, ಇದು ಡಾರ್ಕ್ ಗ್ರೇ ಎರಡು, ಲೈಟ್ ಗ್ರೇ ಎರಡು ಇದೆ. ಇದರಲ್ಲಿ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಎರಡಿದೆ ಸೀರೆ. ಪ್ರಿಂಟೆಡ್ ಸಿಲ್ಕ್ ಅಲ್ಲಿ ಪ್ರಿಂಟೆಡ್ ಸ್ಮಾಲ್ ಪ್ರಿಂಟ್ಸ್ ಅಲ್ಲಿ ಇರುವಂತ ಪ್ರಿಂಟೆಡ್ ಸಿಲ್ಕ್ ಸೀರೆ. ಸೂಪರ್ ಸೂಪರ್ ಬಟ್ಟೆ ಹೇಗ್ ಕೂತಿರುತ್ತೆ ಗೊತ್ತಾ, ನಾವು ಮೈ ಮೇಲೆ ಉಟ್ಕೊಂಡ್ರೆ ಹೇಗ್ ಉಟ್ಕೊಂಡಿರ್ತೀವೋ ಹಾಗೆ ಕೂತಿರುತ್ತೆ. ಹಾಗೆ ಸಿಲ್ಕ್ ಅಲ್ಲಿ ನೋಡ್ಬೋದು, ಇದಕ್ಕೆ ಯಾವ ಸೀರೆ ಅಲ್ಲಿ ಬಾಂಧನಿ ಸೀರೆ, ಸಿಲ್ಕಲ್ಲಿ ಒಂದ್ ರೀತಿ ಪರ್ಪಲ್ ನೋಡ್ಬೋದು ನೀವು, ವೈನ್ ಕಲರ್ ಇದು ಬಾಂಧನಿ ಸೀರೆ. ಇದರಲ್ಲಿ ಒಂದು 4 ಸೀರೆ ಇದೆ. ಯಾರಿಗಾದ್ರೂ ಬೇಕಿದ್ರೆ ಪ್ಲೀಸ್ ಆರ್ಡರ್ ಪ್ಲೇಸ್ ಮಾಡಿ, ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಚೆಕ್ಸ್ ಸಾರಿ, ಸಿಲ್ಕ್ ಅಲ್ಲಿ ಚೆಕ್ಸ್ ಬಾಕ್ಸ್ ಬಂದಿರೋಂತ ಸೀರೆ. ನಾ ಹೇಳ್ದೆ ಇದು ರೇಷ್ಮೆ ಸೀರೆ ತರ ಇರುತ್ತೆ ಉಟ್ರೆ ಅಂತ. ನೋಡ್ಬೋದು ಇದರಲ್ಲಿ ಮೆರೂನು ಇದೇ ಸೀರೆಯಲ್ಲಿ ಕಲರ್ಸ್ ಎಷ್ಟಿದೆ ಅಂತ ತೋರಿಸ್ತೀನಿ ನಿಮ್ಗೆ. ಮೆರೂನ್ ಒಂದು, ಸ್ಕೈ ಬ್ಲೂ, ಚಾಕ್ಲೇಟ್ ಬ್ರೌನ್ ಮತ್ತೆ ಬ್ಲ್ಯಾಕ್ ಕಲರ್ ಬಾಕ್ಸ್ ಸಾರಿ. ಹಾಗೆ ಬಾಂಧನಿಯಲ್ಲಿ ಈ ಗ್ರೇ ಕಲರ್ ಒಂದು, ಪಿಂಕ್ ಒಂದು, ಹಾಗೆ ಆಲಿವ್ ಗ್ರೀನ್ ಒಂದು ಬಾಂಧನಿಯಲ್ಲಿದೆ. ಕೋಟಾ ಚೆಕ್ ಸೀರೆಯಲ್ಲಿ ಆರೆಂಜ್ ಮತ್ತೆ ಡಾರ್ಕ್ ಕಲರ್, ಇದರಲ್ಲಿ 3 ಸೀರೆ ಇದೆ. ಗ್ರೇ ಕಲರ್ ಒಂದು 4 ಸೀರೆ ಇದೆ. ಒಂದು ರೀತಿ ಡಾರ್ಕ್ ಬ್ರೌನ್ ಅನ್ಬೋದು, ಇದರಲ್ಲಿ ಒಂದು 4 ಸೀರೆ ಇದೆ. 2 ಪಿಂಕ್, ಹಾಗೆ ಒಂದು 10 ನೇವಿ ಬ್ಲೂ. ಇದರಲ್ಲಿ ಇನ್ನೂ ಒಂದಿಷ್ಟು ಸ್ಪೆಷಲ್ ಕಲರ್ಸ್ ಇದೆ, ತೋರಿಸ್ತೀನಿ. ಹಾಗೆ ಅದೇ ಕೋಟಾ ಚೆಕ್ಸ್ ಅಲ್ಲಿ ಒಂದು 100 ರೂಪಾಯಿ ಹೆಚ್ಚು ಕಡಿಮೆಯಲ್ಲಿ ಹೊಸ ಟೈಪ್ ಸೀರೆ. ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿ, ಒಂದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಸೀರೆ ಇದು. ನೋಡಿ ಕಾಣಿಸ್ತಾ ಇದ್ದೀನಾ? ನೋಡಿ, ಇದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಈ ಸೀರೆ ಸೆರಗು ಮತ್ತೆ ಬ್ಲೌಸ್ ತಿಕ್ಕಾಗಿರುತ್ತೆ. ಸೀರೆ ಪೂರ್ತಿ ಈ ತರ ಇರುತ್ತೆ. ನನ್ನ ಹತ್ರ ರೆಡ್ ತಗೊಂಡಿದ್ದೆ ಒಂದು ಬ್ಯೂಟಿಫುಲ್ ಸೀರೆ ಮಾತ್ರ. ಬ್ಲೂ ತಗೊಂಡಿದ್ದೆ ಒಂದು ನೇವಿ ಬ್ಲೂ. ಅದರಲ್ಲಿ ಇಂಕ್ ಬ್ಲೂ ಒಂದು, ರೆಡ್ ಒಂದು, ವಾವ್ ರೆಡ್, ಪಿಂಕ್ ಒಂದು, ಗ್ರೇ ಒಂದು, ಎಲ್ಲ ಒಂದೊಂದು ಕಳ್ಸಿದ್ದಾರೆ. ಸ್ಯಾಂಪಲ್ ತರ ಕಳ್ಸಿದ್ದಾರೆ. ನೋಡೋಣ ಎಲ್ಲಾರ್ದು ರಿಯಾಕ್ಷನ್ಸ್ ಹೇಗಿರುತ್ತೆ ಅಂತ ಹೇಳಿ. ಇದರಲ್ಲಿ ಬ್ಲ್ಯಾಕ್ ಅಂಡ್ ಮೆರೂನ್ ಕಲರ್. ಹಾ ಬಾಕಂದ ಒಳ್ಳೆಯವನಾಗು. ಲೈನ್ಸ್ ಅಲ್ಲಿ ಕೊಡಿ, ಅಲ್ಲ ಒಂದು ಕೊಡು, ಬಿಚ್ಚು ಬಿಡ್ತೀನಿ.
ತೆಲಂಗಾಣ.
ತೆಲುಗು ತೆಲುಗು ತೆಲುಗು. ನನ್ನ ಫ್ರೆಂಡಿಗೆ ಬೇಕು, ನನ್ನ ಫ್ರೆಂಡಿಗೆ ಬೇಕು.
ದುಡ್ಡು ಕೊಡ್ತಾರಲ್ಲ.
ಹಾಕಿ ಫಸ್ಟೇ ಹಾಕಿ ಪಾಪ ಕಾಯ್ತಿದ್ರು ಅಲ್ಲ, ಕಾಯ್ತಿದ್ರು ಅವ್ರಿಗೆ ಕೊಟ್ಟಿವಿ. ಈಗ ಹೊಸದು ಕೇಳಿದ್ರೆ ದುಡ್ಡು ಕೊಡಬೇಕು. ಇವು
ಕೊಡೋಣ, ತೋರ್ಸೋಣ.
ಅಲ್ಲಿ ಡ್ರೆಸ್ಸು
ಡ್ರೆಸ್ ಎಲ್ಲ ತೋರ್ಸಂತ ಅಲ್ರಿ, ಒಂದೊಂದೇ ಅಲ್ಲ.
ಲೈನ್ ಸಿಲ್ಕ್ ಸಾರಿ, ನಿಮ್ಮೆಲ್ಲರ ಫೇವ್ರೇಟ್ ಲೈನ್ ಸಿಲ್ಕ್ ಸಾರಿ. ಹೇಗಿರುತ್ತೆ ಇದ್ರ ಒಂದು ಹೇಳ್ತಾರೆ ಟೆಕ್ಸ್ಚರ್ ಹೇಗಿರುತ್ತೆ ಗೊತ್ತಾ? ರೇಷ್ಮೆ ಸೀರೆ ಟೆಕ್ಸ್ಚರ್ ಕೊಟ್ಟಿರ್ತಾರೆ ಇದಕ್ಕೆ. ತುಂಬಾ ಚೆನ್ನಾಗಿದೆ. ಲೆಂತ್ ನೋಡಿ ಎಲ್ಲಿ ಎಷ್ಟು ದೊಡ್ಡದಿದೆ ನೋಡಿ ಸೀರೆ. ಹಾಗೆ ಇದರ ಬ್ಲೌಸ್ ವೆರಿ ಬ್ಯೂಟಿಫುಲ್ ಬ್ಲೌಸ್ ಬರುತ್ತೆ. ಒಂದ್ ಸೀರೆ ತೋರಿಸ್ತೀನಿ. ಇದು ನಿಮ್ಮೆಲ್ಲರ ಫೇವ್ರೆಟ್ ಯೆಲ್ಲೋ ನೋಡಿ, ಬ್ಲೌಸ್ ಈ ತರ ಬರುತ್ತೆ. ಹಾಗೆ ಪಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ ಇದು. ನನ್ನ ಹತ್ರ ಇದರಲ್ಲಿ ಎರಡಿದೆ ಸೀರೆ, ಒಂದು ಗ್ರೀನ್ ಮತ್ತೆ ಇನ್ನೊಂದು ಬ್ಲೂ.
ಆ ಬ್ಲೂ ಉಡಕ್ಕೆ ಆಗಿಲ್ಲ ಇನ್ನೂ. ಬ್ಲ್ಯಾಕ್ ಮತ್ತೆ ಮಸ್ಟರ್ಡ್ ಯೆಲ್ಲೋ. ಹಾಗೆ ಡ್ರೆಸ್ ಮಟೀರಿಯಲ್ಸ್ ನಿಮ್ಮೆಲ್ರಿಗೂ ಗೊತ್ತು, ಒಂಥರ ಗ್ಲಾಸಿ ಫಿನಿಶ್ ಇರುವಂತ jute silk material dress materials. Grey ಮತ್ತೆ ಪಿಂಕು, ಈ ಕಲರು ನೋಡಿ, ಇದು ಬೇಕಾದಷ್ಟಿದೆ. ಈ colour pink and green colour, grey ಮತ್ತೆ ಗ್ರೀನ್, ಮೆಜೆಂಟಾ ಪಿಂಕ್ ಮತ್ತೆ ಗ್ರೇ, ಅದರಲ್ಲಿ ಪಿಂಕ್ ಅಂಡ್ ಬ್ಲೂ ಇದೆ. ಇದೆಲ್ಲದನ್ನು ಲಾಸ್ಟ್ ಟೈಮ್ ಬಿಚ್ಚಿ ತೋರಿಸಿದೆ ನಾನು. ತುಂಬಾ ಸೇಲ್ ಆಗಿರುವಂತ ಡ್ರೆಸ್ ಮೆಟೀರಿಯಲ್ಸ್, ತುಂಬಾ ಜನ ಇಷ್ಟಪಟ್ಟು ನನಗೆ ಮೆಸೇಜ್ ಹಾಕಿದ್ದಾರೆ. Thank you so much. ಹಾಗೆ ಅದರಲ್ಲಿ ಯೆಲ್ಲೋ ಮತ್ತೆ ಬ್ರೌನ್ ಕಾಂಬಿನೇಷನ್ ಇರೋ ಡ್ರೆಸ್ ಮೆಟೀರಿಯಲ್. ಸಿಲ್ಕ್ ಬಾಟಿಕಲ್ಲಿ ಪ್ಯಾರೆಟ್ ಗ್ರೀನ್, ಸಿಲ್ಕ್ ಬಾಟಿಕಲ್ಲಿ ಮರೂನ್ ಕಲರ್, ಚಾಕ್ಲೇಟ್ ಬ್ರೌನ್ ಮತ್ತೆ navy blue silk batik, green and red silk batik, wine colour silk batik sarees. ಇದಿಷ್ಟು ಈ ಸಲದ ಕಲೆಕ್ಷನ್ಸ್. ಹಾಗೆ ಈ ಸಲ ಸ್ಪೆಷಲ್ ಆಗಿ ಒಂದಷ್ಟು ಮಧುಬಾನಿ ಸೀರೆಗಳನ್ನ ಕಳಿಸಿದ್ದಾರೆ. ತುಂಬಾ ಇಲ್ಲ, ಇರೋದನ್ನ ಒಂದ್ ನಾಲ್ಕೈದು ತೋರಿಸ್ತೀನಿ ನಾನು ನಿಮ್ಗೆ. ಮಧುಬಾನಿ ಪ್ರಿಂಟ್ saree ಈ ತರ ಬರುತ್ತೆ ನೋಡಿ. ಇದು ಮಧುಬಾನಿ ಪ್ರಿಂಟ್ saree. ಇದು ಕೋಟಾ ಚೆಕ್ಸ್, ಅಂದ್ರೆ ಆ ಕಾಟನ್ ಅಲ್ಲಿ ಹಾಕಿದ್ರೆ ತುಂಬಾ ಸಾಫ್ಟ್ ಕಾಟನ್, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂತ ತೋರಿಸ್ತೀನಿ. ಲೈಟ್ ಲ್ಯಾವೆಂಡರ್ ಇನ್ನೊಂದಿದೆ. ಹಾಗೆ ಇದೊಂದು ರೀತಿ ಬ್ಲೂ ಇಶ್, ಎಲ್ಲ ಲೈಟ್ ಕಲರ್ಸ್ ಮೇಲೆ. ಅವ್ರು ಹೇಳೋದೇನಂದ್ರೆ ಲೈಟ್ ಕಲರ್ಸ್ ಮೇಲೆ ಪ್ರಿಂಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇದಿಷ್ಟು ಈ ಸಲದ ಕಲೆಕ್ಷನ್ಸ್. ನಿಮ್ಗೆ ಏನಾದ್ರೂ ಈ ಸಾರಿಗಳು ಬೇಕಾದ್ರೆ ಪ್ಲೀಸ್ ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ, ಆರ್ಡರ್ ಪ್ಲೇಸ್ ಮಾಡಿ. Thank you so much.